ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಾನ್ಯರೇ, ಮೊನ್ನೆಯ ದಿವಸ ಕನ್ನೇರಿಯ ಕಾಡಸಿದ್ದೇಶ್ವರ ಮಠದ ಗುರುಗಳು ಒಂದು ಕಾರ್ಯಕ್ರಮದಲ್ಲಿ ಲಿಂಗಾಯತ ಸ್ವಾಮೀಜಿಗಳ ಬಗ್ಗೆ ಅವಾಚ್ಯವಾಗಿ ಮಾತನಾಡಿರುವುದನ್ನು ಇಲ್ಲಿ ಪ್ರಸ್ತಾಪಿಸಲು ಬಯಸುತ್ತೇನೆ. ಮಾನ್ಯರೇ, ಕೆಲವೊಂದು ಸ್ವಾಮೀಜಿಗಳಿಗೆ ಇಂದು ಮಠಾಂಧತೆ ಹಾಗೂ ಮತಾಂಧತೆ ಎರಡೂ ಅಂಟಿಕೊಂಡಿರುವುದನ್ನು ಕಾಣುತ್ತೇವೆ. ನಾಲ್ಕು ಒಳ್ಳೆಯ ಕೆಲಸಗಳನ್ನು ಮಾಡಿದೆನೆಂದ ಮಾತ್ರಕ್ಕೆ ತಾವೇ ಶ್ರೇಷ್ಠ ಎಂಬ ಕಲ್ಪನೆ, ತಮ್ಮ ಮತವೇ ಶ್ರೇಷ್ಠ ಎಂಬ ಅಭಿಪ್ರಾಯ, ತಾವು ಹೇಳಿದ್ದೇ ಸತ್ಯ, ಉಳಿದವರು ಹೇಳಿದ್ದೆಲ್ಲ ಮಿಥ್ಯ ಎಂಬ ಅಭಿಪ್ರಾಯ ಅವರಲ್ಲಿ ಇದ್ದಂತೆ ಕಾಣುತ್ತಿದೆ. ಈ ಗರ್ವಿಕೆಯ ಮಾತುಗಳಿಗೆ ಪ್ರಜಾಪ್ರಭುತ್ವದಲ್ಲಿ ಬೆಲೆಯೇ ಇಲ್ಲ. ಈ ಸ್ವಾಮೀಜಿಗಳು ಮಾತನಾಡಿರುವುದನ್ನು ಕೇಳಿದರೆ ಅವರ ವ್ಯಕ್ತಿತ್ವ ಅನಾವರಣ ಆಗುತ್ತದೆ. ಮಾನ್ಯರೇ, ಸ್ವಾಮೀಜಿಯ ಕೊಳಕು ನುಡಿಗಳು ಸಮಾಜದ ಸಮಾಜವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಸರಿದಾರಿಗೆ ತರಲು ಲಿಂಗಾಯತ ಮಠಾಧಿಪತಿಗಳ ಪ್ರಯತ್ನ ಅವರನ್ನು ಕಿಚ್ಚೆಬ್ಬಿಸಿದೆ ಎಂದೇ ಹೇಳಬೇಕು. ಈ ಪ್ರಯತ್ನ ಇಂದು ನೆನೆಯದಲ್ಲ, ಶತಶತಮಾನಗಳನ್ನು ಗತಿಸಿದರೂ ಅಂತ್ಯವಾಗಿಲ್ಲ. ಪರಧರ್ಮ ಅಸಹಿಷ್ಣುತೆಯನ್ನು ಕಾಲಕಾಲಕ್ಕೆ ದಾಖಲಿಸುತ್ತಾ ಬಂದಿದ್ದಾರೆ. ಮಾನ್ಯರೇ, ಈ ಸ್ವಾಮೀಜಿಗಳು ಬಳಸಿದ ಭಾಷೆ ಕಂಬಕ್ಕೆ ಕಟ್ಟಿ ಹೊಡೆಯಬೇಕು, ಓಡಿಸಾಡಿ ಹೊಡೆಯಬೇಕು, ಸುಮಕ್ಕಳು, ಚಪ್ಪಲಿಯಿಂದ ಹೊಡೆಯಬೇಕು ಇನ್ ಇತ್ಯಾದಿ ಶಬ್ದಗಳಂತೂ ಅನಾಗರಿಕ ಮತ್ತು ಅಸಂವಿಧಾನಿಕ ಎಂದೇ ಹೇಳಬೇಕು. ಮಠಗಳು ಸಂಸ್ಕೃತಿಯನ್ನು ಬೋಧಿಸುವ ಕೇಂದ್ರವಾಗುವ ಬದಲು ಅನ್ಯ ಸಂಸ್ಕೃತಿಯನ್ನು ದ್ವೇಷಿಸುವ ಕೇಂದ್ರಗಳಾಗಿ ಪರಿವರ್ತನೆ ಆಗುತ್ತಲಿವೆ. ಈ ಸ್ವಾಮೀಜಿಗಳಿಗೆ ಪಾರಂಪರಿಕವಾಗಿ ನಡೆಸಿದ ದೌರ್ಜನ್ಯಗಳು, ಶ್ರೇಷ್ಠತೆಯ ಅಫೀಮು ಇನ್ನೂ ಇಳಿದಂತೆ ಕಾಣುತ್ತಿಲ್ಲ. ರಾಜ ಹಾಗೂ ರಾಜ್ಯಗಳನ್ನೇ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡ ಈ ವರ್ಗ ಶರಣರನ್ನೇ ಕಲ್ಯಾಣದಿಂದ ಓಡಿಸಿದರು. ತಮ್ಮ ಅಸ್ತಿತ್ವಕ್ಕಾಗಿ ಸಾವಿರಾರು ಜನರ ಪ್ರಾಣವನ್ನು ಬಲಿ ಪಡೆದರು. ವೈಚಾರಿಕತೆ ಹಾಗೂ ಸಮಾನತೆ ಎಂದರೆ ಇವರಿಗೆ ಆಗಿ ಬರದು. ಬಂಧುಗಳೇ, ಈ ಎಲ್ಲ ಕಾರಣದಿಂದಾಗಿ ತಮ್ಮ ಕೈತಪ್ಪಿ ಹೋಗುತ್ತಿರುವ ಆಧುನಿಕ ಜಗತ್ತಿನ ಪರಿವರ್ತನೆಗಳು ಅವರ ಸಾಂಪ್ರದಾಯಿಕ ಮನಸ್ಸನ್ನು ನಿದ್ದೆಗೆಡಿಸಿದೆ. ಪೌರೋಹಿತ್ಯ ಕೈತಪ್ಪುತ್ತಲಿದೆ, ರಾಜ ಮತ್ತು ರಾಜ್ಯಗಳ ಹಿಡಿತ ಜಾರುತ್ತಲಿವೆ, ಶ್ರೇಷ್ಠತೆ ಪಲ್ಲಟವಾಗುತ್ತಲಿದೆ. ಹೀಗಾಗಿ ಅವರ ಕೈಕಾಲುಗಳೇ ಅದುರುತ್ತಲಿವೆ. ಮಾನ್ಯರೇ, ಶರಣಬಂಧುಗಳೇ, ಅಂಥವರು ಏನೇ ಪ್ರಚೋದನೆಗೊಳಿಸಿದರೂ ಕಿವಿಗೊಡದೆ ಶರಣರು ಹಾಕಿಕೊಟ್ಟ ಮಾರ್ಗದಲ್ಲೇ ನಡೆದು ಸನ್ನ ಸನ್ನಡತೆ ಸಚ್ಚಾರಿತ್ರ್ಯಗಳನ್ನು ಮೈಗೂಡಿಸಿಕೊಂಡು ಶರಣ ಸಂಸ್ಕೃತಿಯನ್ನು ಉಳಿಸೋಣ, ಸದಾಭಿಮಾನಿಗಳಾಗಿ ಬದುಕೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.